ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಓಪನಿಂಗ್ ಸ್ಟೇಜ್ ಮೇಲೆ ತಮ್ಮ ವೈರಲ್ ಲೆಮನ್ ಟೀ ಸ್ಟೋರಿ ಹೇಳಿ, ಬಿಗ್ ಬಾಸ್ ನಲ್ಲಿ ಟಾಸ್ಕ್, ಎಲಿಮಿನೇಷನ್ ಈ ರೀತಿಯ ವಿಚಾರದ ಬಗ್ಗೆ ನೀವೇ ಹೇಳ್ಕೊಡ್ಬೇಕು ಅಂತ ಹೇಳಿ ಬಸ್ಕಿ ಹೊಡೆದು ಕಿಚ್ಚ ಅವರನ್ನೇ ಮಂತ್ರ ಮುಗ್ಧರನ್ನಾಗಿ ಮಾಡಿ ತಮ್ಮ ಮುಗ್ಧತೆಯಿಂದ, ಬಟ್ಲರ್ ಇಂಗ್ಲಿಷಿಂದ ಈ ಸೀಸನ್ನ ಡಾರ್ಕ್ ಹಾರ್ಸ್ ಆಗಿ ಮನೆ ಒಳಗಡೆ ಬಂದಿರೋರು ಉತ್ತರ ಕರ್ನಾಟಕದ ಮಾತಿನ ಮಲ್ಲಮ್ಮ. ಈ ಮುಗ್ಧ ಮಲ್ಲಮ್ಮನ ಪವಾಡಗಳು ಮೊದಲನೇ ದಿನದಿಂದಾನೇ ಶುರು ಆಗೋಗಿದೆ. ಈ ವಾರ ಮನೆ ದಿನಸಿನ ಗೆದ್ದುಕೊಡೋ ಜವಾಬ್ದಾರಿ ಒಂಟಿಗಳದ್ದಾಗಿದ್ದು, ಅದಕ್ಕೆ ಕೊಟ್ಟ ಟಾಸ್ಕ್ನಲ್ಲಿ ಬೇರೆಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ನ ನಿಯಮದ ಪ್ರಕಾರ ಪೂರ್ತಿ ಬುಟ್ಟಿ ಎತ್ತಿಟ್ರೆ, ಮಲ್ಲಮ್ಮ ಬುಟ್ಟಿ ಒಳಗಡೆ ಇರೋ ಪದಾರ್ಥಗಳನ್ನ ಎತ್ತಿಟ್ಟು ಮನೆಯ ಈ ವಾರದ ದಿನಸಿಗೆ ಹೊಗೆ ಹಾಕ್ಸಿದ್ದಾರೆ. ಅದ್ರ ಜೊತೆ ಲೈನ್ನ ಮುಂದೆ ಸರಿಗೆ ನಿಲ್ಲಕ್ಕಾಗದೆ ಪರದಾಡಿದ್ದಾರೆ. ಲೆಮನ್ ಟೀ ಮಲ್ಲಮ್ಮನಿಗೆ ಇದು ಚೆಲ್ಲಾಟ ಆದರೆ ಮನೆಯವರಿಗೆಲ್ಲ ಇದು ಪ್ರಾಣ ಸಂಕಟ. ದಿನಸಿ ಕಳ್ಕೊಂಡಾದ್ಮೇಲೆ ಪ್ರತಿಯೊಬ್ಬ ಸ್ಪರ್ಧಿಯ ಮುಖದ ಮೇಲಿದ್ದ ಹತಾಶೆ, ಸಂಕಟ ಯಾವ ಮಟ್ಟದ್ದಾಗಿತ್ತು ಅಂತ ಹೇಳ್ತಾ ಇದೆ. ಬೇರೆ ಯಾವುದೇ ಸ್ಪರ್ಧಿ ಕೆಲಸ ಮಾಡಿದ್ರು ಎಲ್ಲರೂ ಸೇರಿ ಅವರ ಮಾರಣ ಹೋಮ ಮಾಡಿರೋರು. ಇದು ಲೆಮನ್ ಟೀ ಮಲ್ಲಮ್ಮ ಆಗಿರೋದ್ರಿಂದ ಅನ್ನೋ ಹಾಗೂ ಇಲ್ಲ, ಅನುಭವಿಸೋ ಹಾಗೂ ಇಲ್ಲ. ಮೊದಲನೇ ದಿನಾನೇ ಈ ಸ್ಥಿತಿ ಆದರೆ ಮುಂದೆ ಇನ್ನೂ ಏನೇನು ಮಲ್ಲಮ್ಮನ ಪವಾಡಗಳನ್ನು ಸ್ಪರ್ಧಿಗಳು ಎದುರಿಸಬೇಕೋ ನೆನೆಸ್ಕೊಂಡ್ರೆ ವೀಕ್ಷಕರಾಗಿ ನಮಗೆ ಸಿಗೋ ಮನರಂಜನೆಯ ಮಜಾ ಅಷ್ಟಿಷ್ಟಲ್ಲ. ಮಲ್ಲಮ್ಮ ತನ್ನ ಮುಗ್ಧತೆಯಿಂದ ಹೀಗೆ ಚೆಲ್ಲಾಟ ಆಡೋದು ಅವರಿಗೆ ವರ. ಯಾಕೆ ಅಂತಂದರೆ ವೀಕ್ಷಕರು ಇದೇ ಕಾರಣಕ್ಕೆ ಅವ್ರನ್ನ ಇಷ್ಟಪಟ್ಟು ವೋಟ್ ಮಾಡ್ತಾರೆ. ಇನ್ನು ಬೇರೆ ಯಾವುದೇ ಸ್ಪರ್ಧಿಗಳು ತಮ್ಮ ತಾಳ್ಮೆ ಕಳ್ಕೊಂಡು ಮಲ್ಲಮ್ಮನ ಮೇಲೆ ರೇಗಿದ್ರೆ ಡ್ರೋನ್ ಪ್ರತಾಪ್ ಅವರಿಗೆ ಆದ ರೀತಿ ಮಲ್ಲಮ್ಮನ ಮೇಲೆ ಸಿಂಪತಿ ಅಲೆ ಇದ್ದು ಮಲ್ಲಮ್ಮನ ಫ್ಯಾನ್ ಬೇಸ್ ಇನ್ನೂ ಹೆಚ್ಚಾಗುತ್ತೆ. ಒಟ್ಟಿನಲ್ಲಿ ಈ ಸೀಸನ್ನ ಬಿಗ್ ಬಾಸ್ಗೆ ಮೊದಲನೇ TRP material ಆಗಿ ನಮ್ಮ ಲೆಮನ್ ಟೀ ಮಲ್ಲಮ್ಮ ಅವರು ಹೊರಹೊಮ್ಮಿದ್ದಾರೆ. ವೀಕೆಂಡ್ನಲ್ಲಿ ಕಿಚ್ಚನ ಸೂಪರ್ ಸಂಡೇನಲ್ಲೂ ಮಲ್ಲಮ್ಮನ ಸೌಂಡ್ ಜೋರಾಗೇ ಇರುತ್ತೆ ಅಂತ ಖಡಾಖಂಡಿತವಾಗಿ ಹೇಳ್ಬಹುದು. ಇನ್ನು ಈ ಸೀಸನಲ್ಲೂ ಕೂಡ ಬಿಗ್ ಬಾಸ್ ಎಡಿಟಿಂಗ್ ಟೀಮ್ ಸಖತ್ ಮ್ಯಾಜಿಕ್ ಮಾಡ್ತಿದ್ದಾರೆ ಅಂತಲೇ ಹೇಳಬಹುದು. ಈ ಪ್ರೊಮೋದಲ್ಲೂ ಕೂಡ ಅಪ್ಪಿತಪ್ಪಿ ಎಲ್ಲೂ ಕೂಡ ರಕ್ಷಿತಾ ಶೆಟ್ಟಿ, ಸ್ಪಂದನ ಹಾಗೂ ಮಾಲು ಅವರನ್ನು ತೋರಿಸಿಲ್ಲ. ಇವರಲ್ಲಿ ಯಾರು ಮನೆ ಹೊರಗೆ ಹೋಗಿದ್ದಾರೆ ಅನ್ನೋ ಕುತೂಹಲ ಹಾಗೆ ಉಳಿಸ್ಕೊಂಡಿದ್ದಾರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.